N S M Moment YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮ್ಮದು ನೆಕ್ಸ್ಟ್ ವರ್ಕ್ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ವರ್ಕಲ್ಲಿ ಏನು ಮಾಡಬೇಕಾಗುತ್ತಪ್ಪ ಅಂದರೆ, ಈ ಥರ ನಾವು ಮಾರ್ಕ್ ಮಾಡಿಕೊಂಡು ಪಿಲ್ಲರ್ಗಳನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಈ ಪಿಲ್ಲರ್ ಬರೋವಂಥದ್ದು ಇಪ್ಪತ್ತಡಿ ಉದ್ದ ಬರುತ್ತೆ. ನನಗೆ ಬೇಕಾಗಿರೋದು ಹತ್ತಡಿಗೆ ಎಂಟು ಕಂಬ ಬೇಕು, ಹನ್ನೆರಡು ಅಡಿಗೆ ಮೂರು ಕಂಬ ಬೇಕು. ಸೊ ಹಾಗಾಗಿ ನನಗೆ ಈಸಿ ಏನಪ್ಪ ಅಂತಂದರೆ ಇಪ್ಪತ್ತಡಿಗೆ ಸೆಂಟ್ರಲ್ನ ಕಟ್ ಮಾಡಬೇಕು, ಹತ್ತಡಿಗೆ ಕಟ್ ಮಾಡ್ಕೋಬೇಕು ಫಸ್ಟ್ ಸ್ಟೆಪ್ಪು. ನೋಡಿ, ಇವಾಗ ಕಟ್ ಮಾಡಾಯ್ತು. ಇದನ್ನು ಕಟ್ ಮಾಡಿಬಿಟ್ಟು ಏನು ಮಾಡಬೇಕಪ್ಪ ಅಂದರೆ, ನಾನು ಅದನ್ನು ಆ್ಯಂಗ್ಯುಲರ್ ಇಟ್ಟು ವೆಲ್ಡ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಬೇಸ್ಮೆಂಟಲ್ಲಿ ನೀಟಾಗಿ ಕೂತ್ಕೋಬೇಕಿದ್ದು, ಬೇಸಲ್ಲಿ ಸ್ಟ್ರಾಂಗ್ ಆಗಿರಬೇಕಾಗುತ್ತೆ ಪಿಲ್ಲರ್. ಆ್ಯಂಗ್ಯುಲರ್ ಆ ಕಡೆ ಈ ಕಡೆ ಎರಡು ಆ್ಯಂಗ್ಯುಲರ್ ಈ ಥರ ಇಟ್ಟು ವೆಲ್ಡ್ ಮಾಡಿಕೊಂಡ್ರೆ ಸ್ಟ್ರಾಂಗಾಗಿ ನಿಂತ್ಕೊಳ್ಳುತ್ತೆ ಪಿಲ್ಲರ್, ಆ ಕಡೆ ಈ ಕಡೆ ಬೆಂಡ್ ಆಗಲ್ಲ, ಮತ್ತು ಎಷ್ಟು ವೆಯ್ಟ್ ಹಾಕಿರೋದು ತಡೆಯುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಫಸ್ಟ್ ಈ ಥರ ಕಬ್ಬಿಣದಲ್ಲಿ ಆ್ಯಂಗ್ಯುಲರ್ನ ಕಟ್ ಮಾಡಿಕೊಂಡೆ. ನಾನಿವಾಗ ವೆಲ್ಡ್ ಮಾಡ್ತಿರೋ ಇದು ಬಂದುಬಿಟ್ಟು ಎಮ್ ಎಸ್ಸು, ಪೈಪ್ಗಳು ಬಂದುಬಿಟ್ಟು ಜಿ ಟಿ ಪೈಪ್ಗಳೆಲ್ಲ ಇದು. ಈ ಥರ ಪೈಪ್ಗಳನ್ನ ನಾವು ಯೂಸ್ ಮಾಡಿಬಿಟ್ಟು ಇಲ್ಲಿ ಈ ಥರ ವೆಲ್ಡ್ ಮಾಡ್ಕೋಬೇಕಾಗತ್ತೆ. ಈ ವೆಲ್ಡಿಂಗ್ ಎಲ್ಲ ಆದಮೇಲೆ ನಾವು ಅದನ್ನು ತೊಗೊಂಡೋಗಿ ಅಲ್ಲಿ ಫಿಕ್ಸ್ ಮಾಡಬೇಕಾಗತ್ತೆ. ಕೆಲವ್ರು ಏನು ಮಾಡ್ತಾರಪ್ಪ ಅಂದರೆ, ಈ ಥರ ಒಂದು ಕಡೆ ಮಾತ್ರ ವೆಲ್ಡ್ ಮಾಡ್ಕೊಳ್ತಾರೆ, ಇನ್ನೊಂದು ಸೈಡ್ ಬಿಟ್ಟೇ ಬಿಡ್ತಾರೆ. ಅದರಿಂದ ಏನಾಗುತ್ತಪ್ಪ ಅಂದರೆ, ಒಂದು ಕಡೆಗೆ ಲೋಡು ಬೆಂಡ್ ಆಗೋ ಚಾನ್ಸಸ್ ಇರುತ್ತೆ ಹೆವಿ ವೆಯ್ಟ್ ಹಾಕಿದಾಗ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ, ಈ ಥರ ಎರಡೂ ಕಡೆನೇ ವೆಲ್ಡ್ ಮಾಡಬೇಕಾಗುತ್ತೆ. ಎರಡೂ ಕಡೆ ವೆಲ್ಡ್ ಮಾಡಿದಾಗ ಲೋಡು ಈಕ್ವಲ್ ಆಗಿ ಡಿವೈಡ್ ಆಗುತ್ತೆ, ಎರಡೂ ಕಡೆಗೆ ಬೆಂಡ್ ಆಗಲ್ಲ, ಲೆಫ್ಟ್ ರೈಟ್ ಎರಡು ಕಡೆಗೂ ಅದು ಬೆಂಡ್ ಆಗಲ್ಲ. ಈ ಥರ ಇನ್ನೊಂದು ಆ್ಯಂಗಲ್ನ ಇಟ್ಟು ನಾವು ಬೆಂಡ್ ಮಾಡಿದ್ವಿ. ಈ ಇದ್ರಾದ್ಮೇಲೆ ಏನು ಮಾಡಬೇಕಪ್ಪ ಅಂದರೆ, ಇದಕ್ಕೆ ನಾವು ಪೇಂಟಿಂಗ್ನ ಮಾಡಬೇಕಾಗುತ್ತೆ. ಯಾಕೆಂದರೆ ಇದು ಎಮ್ ಎಸ್ ಎಮ್ ಎಸ್ ಬಂದು ಬೇಗ ತುಕ್ಕಿಡಿಯುತ್ತೆ, ಮೈಲ್ಡ್ ಸ್ಟೀಲ್ ಅದು ತುಂಬ ಬೇಗ ತುಕ್ಕಿಡಿಯುತ್ತೆ. ಈ ಜಿ ಪಿ ಪೈಪ್ಗಳು ತುಕ್ಕಿಡಿಯಲ್ಲ. ಎರಡಕ್ಕೂ ನಾವು ಜಿ ಪಿ ಪೈಪು ಮತ್ತು ಇದಕ್ಕೂ ಎರಡಕ್ಕೂ ಒಂದು ಎರಡು ಅಡಿ ಪೇ ಪೇಂಟ್ ಮಾಡಿಕೊಂಡು ಆಮೇಲೆ ಮಾಡೋದ್ರಿಂದ ಕೆಲಸ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಕೆಳಗಡೆ ಭೂಮಿ ಒಳಗಡೆ ರಸ್ಟ್ ಹಿಡಿಯಲ್ಲ. ಯಾವುದೇ ಕಬ್ಬಣಗಳು ಮಣ್ಣಿಗೆ ಸೇರಿದಾಗ ಇಮಿಡಿಯೇಟಾಗಿ ರಸ್ಟ್ ಇರೋ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ನೋಡಿ, ಈ ಥರ ನಾನು ಎರಡೂ ಕಡೆ ಇದು ಆ್ಯಂಗಲ್ ಇಟ್ಬಿಟ್ಟು ಈ ಥರ ನಾನು ವೆಲ್ಡ್ ಮಾಡ್ಕೊಂಡು I ready ಮಾಡ್ಕೊಂಡಿದ್ದೀನಿ. ಈ ಥರ ರೆಡಿ ಎಲ್ಲ ಆದಮೇಲೆ ನೆಕ್ಸ್ಟ್ ಪ್ರೋಸೆಸ್ಸಲ್ಲಿ ನಾನು ಏನು ಮಾಡಬೇಕಾಗುತ್ತೆ, ಅದನ್ನು ಗುಂಡಿಗೆ ಇಳಿಸ್ಬಿಟ್ಟು ಎರಡು ಅಡಿ ನಾನು ಪೈಪನ್ನ ಉಣ್ಬೇಕಾಗುತ್ತೆ. ಉಣಿದ ಮೇಲೆ ನಾನೇನು ಮಾಡಬೇಕು, ಅದನ್ನು ಕಾಂಕ್ರೀಟನ್ನು ಹಾಕಬೇಕಾಗುತ್ತೆ. ನಾನು ಇದನ್ನು ಸ್ವಲ್ಪ ತುಂಬ ಸ್ಟ್ರಾಂಗಾಗೇ ವೆಲ್ಡಿಂಗ್ ಮಾಡಿದ್ದೀನಿ. ಯಾಕೆ ಅಂತಂದರೆ ವೆಯ್ಟ್ ತಡಿಬೇಕಲ್ವ, ಇದು ಮೇಯ್ನ್ ನನಗೆ ಗೋಡೆನೇ ಕಟ್ತಾ ಇಲ್ಲ. ಇವಾಗ ಗೋಡೆ ಕಟ್ತಿಲ್ಲ ಅಂತಂದಮೇಲೆ ಎಲ್ಲ ಪಿಲ್ಲರ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ನನಗೆ ಇದ್ರ ಮೇಲೆ ಸ್ವಲ್ಪ ಟೆನ್ಷನ್ ಇದೆ. ಯಾಕೆಂದರೆ ಇದು ಫುಲ್ಲು ಸ್ಟ್ರಾಂಗಾಗಿ ಇರಬೇಕು, ಸ್ವಲ್ಪ ಹೆಚ್ಚು ಕಡಿಮೆ ಇದಾಗುತ್ತೆ. ನನಗೆ ಆದಷ್ಟು ಯಾವ್ಯಾವ ಕಡೆ ಆ್ಯಂಗಲಲ್ಲಿ ವೆಲ್ಡ್ ಮಾಡಬೇಕಾಗುತ್ತೆ ಎಲ್ಲ ಕಡೆ ತಿರುಗಿಸ್ಬಿಟ್ಟು ಅದನ್ನು ವೆಲ್ಡ್ ಮಾಡಿದ್ದೀನಿ. ಯಾಕಂದ್ರೆ ನನಗಿದು ತುಂಬ ಸ್ಟ್ರಾಂಗ್ ಇರಬೇಕು. ಇದು ನಾನು ಹಾಕ್ತಿರೋದು ಹತ್ತತ್ತಡಿಗೆ ಒಂದು ಪೈಪ್ ಹಾಕ್ತಿರೋದ್ರಿಂದ ವೆಯ್ಟೆಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ತುಂಬ ಸ್ಟ್ರಾಂಗಾಗಿ ವೆಲ್ಡಿಂಗ್ ಮಾಡಿ. ಆಮೇಲೆ ಸ್ವಲ್ಪ ವೆಲ್ಡಿಂಗ್ ಮಾಡಿದ್ಮೇಲೆ ಸ್ವಲ್ಪ ಟೈಮನ್ನು ಕೊಡಬೇಕು. ಸಮ್ ಇಮಿಡಿಯೇಟಾಗಿ ವೆಲ್ಡಿಂಗ್ ಮಾಡಿದ ಮೇಲೆ ಮತ್ತೆ ಇಮಿಡಿಯೇಟಾಗಿ ವೆಲ್ಡಿಂಗ್ ಮಾಡೋಕ್ಕೋದ್ರೆ ಬರ್ನ್ ಆಗುತ್ತೆ ಅಲ್ಲಿ. ಆದರೆ ಇದು ಪೈಪ್ ಬಂದುಬಿಟ್ಟು ಎಲ್ಲ ಫೋರ್ಟೀನ್ ಗೇಜ್ ಪೈಪ್ ನಾನು ಯೂಸ್ ಮಾಡ್ತಿರೋದು. ಇದರಲ್ಲಿ ಎರಡು ಗೇಜ್ ಪೈಪ್ಗಳು ಬರ್ತವೆ, ಒಂದು ಏಯ್ಟೀನ್ ಗೇಜ್ ಬರುತ್ತೆ, ಇನ್ನೊಂದು ಫೋರ್ಟೀನ್ ಗೇಜ್ ಬರುತ್ತೆ. ಫೋರ್ಟೀನ್ ಗೇಜು ಥಿಕ್ನೆಸ್ ಜಾಸ್ತಿ ಇರುತ್ತೆ, ಏಯ್ಟೀನ್ ಗೇಜು ಥಿಕ್ನೆಸ್ ಕಡಿಮೆ ಇರುತ್ತೆ. ನಾನು ಮುಂಚೆನೇ ಹೇಳ್ದಂಗೆ ಏಯ್ಟೀನ್ ಗೇಜಲ್ಲಿ ಈ ಥರ ನಾವು ಕಡ್ಡಿಗಳು ಯೂಸ್ ಮಾಡಿ ವೆಲ್ಡಿಂಗ್ ಮಾಡೋಕ್ಕೆ ಹೋದಾಗ ಬರ್ನಾಗೋ ಚಾನ್ಸ್ ಇರುತ್ತೆ. ಬಟ್ ಈ ಫೋರ್ಟೀನ್ ಗೇಜಲ್ಲಿ ಏನೂ ಬರ್ನ್ ಆಗಲ್ಲ, ಆರಾಮಾಗಿ ಆರ್ಕ್ ವೆಲ್ಡಿಂಗ್ನ ಆರಾಮಾಗಿ ಮಾಡ್ಬೋದು. ನೋಡಿ, ಈ ಥರ ಎಲ್ಲೆಲ್ಲಿ ಮೂಲೆ ಕಾಣ್ತಾ ಇದೆ ಗ್ಯಾಪು, ಅದೆಲ್ಲ ಕಡೆಯೂ ವೆಲ್ಡಿಂಗ್ ಮಾಡಿದ್ದೀನಿ.
ತುಂಬ ಸ್ಟ್ರಾಂಗ್ ಆಗಿರಲಿ ಅಂತೇಳಿ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಪ್ರೊಸೆಸಲ್ಲಿ ನಮಗೆ ಬೇಕಾಗಿರೋದು ಎಂಡ್ ಕ್ಯಾಪ್ಗಳನ್ನ ಈ ಥರ ಹಾಕಬೇಕಾಗುತ್ತೆ. ಇದು ಹಾರ್ಡ್ವೇರ್ ಅಂಗಡಿಲೇ ಸಿಗುತ್ತೆ ಎಂಡ್ ಕ್ಯಾಪು. ನಾವು ಜಸ್ಟ್ ಸೈಜ್ ಹೇಳಿದ್ರೆ ಸಾಕು, ಅವ್ರು ಕೊಡ್ತಾರೆ. ಏನು ಸೈಜಿಗೆ ಏನು ಸೈಜ್ ಬೇಕು ಅಂತ ಹೇಳಿದ್ರೆ ಸಾಕು. ಒಂದು ಕಡೆ ನಾವು ಆ್ಯಂಗ್ಯುಲರ್ನ ಹಾಕ್ಕೊಳ್ತೀವಿ, ಅದನ್ನು ಬಂದುಬಿಟ್ಟು ನೆಲದಲ್ಲಿ ಹೂತಾಕೋದ್ರಿಂದ ಕಾಂಕ್ರೀಟ್ ಮಿಕ್ಸ್ ಆಗಿರುತ್ತೆ, ಅಲ್ಲಿ ಯಾವುದೇ ರೀತಿ ಓಪನ್ ಬರಲ್ಲ. ಆದರೆ ಇದು ಟಾಪಿಗೆ ಹೋಗುತ್ತೆ. ಟಾಪಿಗೆ ಹೋಗೋದ್ರಿಂದ ಏನಾಗುತ್ತೆ ಅಂತಂದರೆ ಅಲ್ಲಿ ಹಾವುಗಳು ಮತ್ತು ಮಾಯ್ಶ್ಚರು ಮತ್ತು ನೀರು ಇವೆಲ್ಲ ಬಂದು ಒಳಗಡೆ ಸಿಗಾಕೊಳ್ಳೋ ಚಾನ್ಸ್ ಇರುತ್ತೆ, ಬೇಗ ರಸ್ಟ್ ಹಿಡಿಯೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರನೇ ಈ ಥರ ಎಂಡ್ ಕ್ಯಾಪ್ನ ಕ್ಲೋಸ್ ಮಾಡಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.